ನಮಃ. ಓಂ ವೇದಪ್ರಿಯಾಯ ನಮಃ. ಸಕಲಕಂಟಕದೋಷ ನಿವಾರಣಾರ್ಥಂ ತ್ರೈಲೋಕ್ಯ ಸಂಪ್ರದಾಲೈಕ್ಯ ಸಮುಲ್ಲೇಖನ ವಿತ್ತಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಾಗಹತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಪಂಚಾಸ್ಯವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನೋಮಿ ಪಂಚಾಚಾರ್ಯಾನ್ ಜಗದ್ಗುರುಂ ಧಿಯಾತ್ರೇ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಸ್ಸಹ ಭೂತಲೆ. ಹರಃ ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣೋ ದ್ವಿತೀಯವರಾರ್ಧೆ ಶ್ವೇತವರಹ ಕಲ್ಪೇ ವೈವಸ್ವತಮನ್ವಂತರೇ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೇ ಭರತವರ್ಷೆ ಭರತಖಂಡಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೇ ಕರ್ನಾಟಕ ರಾಜ್ಯ ವ್ಯಾವಹಾರಿಕಂ ಚಾಂದ್ರಮಾನೇನ ಶ್ರೀಶಾಲಿವಾಹನ ಶಕೆ ಷಷ್ಠಿ ಸಂವತ್ಸರಣ ಮಧ್ಯೆ ಶ್ರೀಮನ್ ನೃಪಶಾಲಿವಾಹನ ಶಕೆ ಹತ್ತೊಂಬತ್ ನೂರ ನಲವತ್ತೇಳನೆಯ ವಿಶ್ವ.
ರೂಪಾಯ ಶಿವಾಯ ಪರಬ್ರಹ್ಮನೇ ನಮಃ. ಪ್ರಾತಸ್ಮರಣೀಯ ಜಗದಾದ ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಹುಣಸಿಕಟ್ಟಿ ಹನ್ನಿಹಾಳ ಶ್ರೀಮಠದ ಗುರು ಪರಂಪರೆಗೆ ಹಣೆ ಮಡಿದು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶಿವ ಶರಣಾರ್ಥಿಗಳು. ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಪಾದಯಾತ್ರೆ. ನಾವೆಲ್ಲರೂ ಪುಣ್ಯಕ್ಷೇತ್ರವಾಗಿರ್ತಕ್ಕಂತಹ ಈ ಹುಣಸಿಕಟ್ಟಿ ಗ್ರಾಮದಿಂದ ಹಿಡಿದು ಸುಕ್ಷೇತ್ರವಾಗಿರ್ತಕ್ಕಂಥ ಉಳಿಯ ಉಳವಿಯವರೆಗೆ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ ಅಂತಂದ್ರೆ ನಾವೆಲ್ಲರೂ ಕೂಡ ಭಾಗ್ಯಶಾಲಿಗಳಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಉಳವಿ ಚನ್ನಬಸವಣ್ಣವರು ಒಂದು ಮಾತನ್ನು ಹೇಳ್ತಾರೆ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತ ಕೂಡಲ ಸಂಗಮ ದೇವನ ಅಂತ ತಿಳ್ಕೊಂಡು. ಅಂದ್ರೆ ನಮಗೆ ಕಣ್ಣುಗಳು ಕಿವಿಗಳು ತುಂಬಿ ಬಿಟ್ಟವು ಅಂತಂತಂದ್ರೆ ಭಗವಂತನ ನಾಮಸ್ಮರಣೆ ಅನ್ನೋದು ಮರೆತು ಬಿಡ್ತೀವಿ ನಾವು. ಆದ್ರೆ ಉಳವಿ ಚನ್ನಬಸವಣ್ಣ ಹೇಳ್ತಾನೆ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಆದ್ರೆ ನಮ್ಮ ಮನಸ್ಸು ಇವತ್ತು ಎಲ್ಲಿ ಹೊರಟದ ಅಂತಂತಂದ್ರೆ ಅದು ಉಳವಿಯ ಚನ್ನಬಸವಣ್ಣನ ಸನ್ನಿಧಾನಕ್ಕೆ ನಾವು ಇವತ್ತು ನಮ್ಮ ಮನಸ್ಸು ಅಲ್ಲಿ ಅರ್ಪಣೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ನಾವಲ್ಲಿ ಇಲ್ಲಿ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಆ ನಿಟ್ಟಿನೊಳಗ ಇದು ಪಾದಯಾತ್ರೆ ಅಂತಂತಂದ್ರ ನಮ್ಮ ಮನದಲ್ಲಿ ಅಂಟಿಕೊಂಡಿರ್ತಕ್ಕಂಥ ಮಲಿನತೆಯನ್ನು ತೊಳೆಯುವಂತ ಯಾತ್ರೆ ಇದು. ಅದಕ್ಕ ಉಳವಿ ಚನ್ನಬಸವಣ್ಣನ ದರ್ಶನವನ್ನ ನೀವು ಮಾಡಿದ್ರಿ ಅಂತಂತಂದ್ರೆ ಅದು ಸುಮಾರು ಹನ್ನೆರಡನೇ ಶತಮಾನದೊಳಗ ಮೂರು ಸಾವಿರಕ್ಕೂ ಅಧಿಕವಾಗಿರ್ತಕ್ಕಂಥ ಶರಣರಾಗಿ ಹೋದ್ರು. ಆ ಅನೇಕ ಜನ ಶರಣರನ್ನ ಒಗ್ಗೂಡಿಸಿ ವಚನ ಸಾಹಿತ್ಯದ ಗಂಟನ್ನ ಸಂಗ್ರಹಿಸಿರ್ತಕ್ಕಂಥ ಕೀರ್ತಿ ಅದು ಉಳವಿಯ ಚನ್ನಬಸವಣ್ಣನವರಿಗೆ ಸಲ್ಲುತ್ತದೆ. ಅಂತಹ ಉಳವಿಯ ಚನ್ನಬಸವಣ್ಣನ ಬಸವಣ್ಣನವರ ಸನ್ನಿಧಾನಕ್ಕೆ ನಾವು ಪಾದಯಾತ್ರೆ ಮೂಲಕ ಹೋಗ್ತಾ ಇದೀವಿ ಅಂತಂದ್ರೆ ಇದು ಕೇವಲ ಉಳವಿ ಚನ್ನಬಸವಣ್ಣನ ದರ್ಶನ ಮಾತ್ರ ಅಲ್ಲ, ಸುಮಾರು ಮೂರು ಸಾವಿರ ಶರಣರ ದರ್ಶನ ನಮಗೆ ಉಳವಿಯೊಳಗ ಸಿಗುತ್ತದ ಅನ್ನುವಂತ ಮಾತನ್ನ ಈ ಮೂಲಕ ಹೇಳಬೇಕಾಗ್ತದೆ. ಆ ನಿಟ್ಟಿನೊಳಗ ಉಳವಿಯ ಯಾತ್ರೆ ಅಂತಕ್ಕಂಥದ್ದು ಸುಗಮವಾಗಿ ಸಾಗ್ಲಿ. ನಿಮ್ಮಲ್ಲಿರ್ತಕ್ಕಂತಹ ಅನೇಕ ಜನ ನಿದುಷ್ಟ ಕೈಂಕರ್ಯಗಳೇನದವಲ್ಲ, ಅವುಗಳನ್ನ ಉಳವಿ ಚನ್ನಬಸವಣ್ಣನ ಸನ್ನಿಧಾನಕ್ಕೆ ಅರ್ಪಣೆ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಮಲಿನತೆಯನ್ನ ತೊಳೆಯುವಂತ ಯಾತ್ರೆ ಈ ಯಾತ್ರೆ ಆಗಬೇಕು ಅಂತಕ್ಕಂಥ ವಿಚಾರವನ್ನ ಈ ಮೂಲಕ ತಮಗೆ ತಿಳಿಸ್ತಾ, ತಮಗೆ ಹೋಗುವಂತ ಸಂದರ್ಭದೊಳಗ ಏನೇ ಸಂಕಷ್ಟಗಳು ಬರದೇ ಇರಲಿ, ಆ ಎಲ್ಲ ಕೈಂಕರ್ಯಗಳು ಸುಗಮವಾಗಿ ಸಾಗಲಿ. ಉಳವಿ ಚನ್ನಬಸವಣ್ಣ, ಅನೇಕ ಜನ ಶರಣರು, ಸಂತರು, ಮಹಾಂತರ ಆಶೀರ್ವಾದ ಸದಾವಕಾಲ ತಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಸ್ತಾ ಈ ಒಂದು ಯಾತ್ರೆ ಸುಗಮವಾಗಿ ಸಾಗಲಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶೀರ್ವಾದಗಳನ್ನ ಸಲ್ಲಿಸಿ.
ಪ್ರತಿ ವರ್ಷ ಈ ವರ್ಷ ಅದರ ಪಾದಯಾತ್ರೆ, ಎರಡನೇ ಪಾದಯಾತ್ರೆ ಕೂಡ ಉಳವಿಗೆ ಹೋಗ್ತಾ ಇದ್ದಾರೆ. ಇದರ ಬಗ್ಗೆ, ಉಳವಿ ಬಗ್ಗೆ ಹುಣಸಿಕಟ್ಟಿಗೂ ಅನುಬಂಧ ಏನಿದೆ?
ಸುಕ್ಷೇತ್ರ ಹುಣಸಿಕಟ್ಟಿ ಗ್ರಾಮದಿಂದ ಕಾರ್ತಿಕ ಮಾಸದ ನಿಮಿತ್ತ ಪಾದಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಧರ್ಮ, ಆಚಾರ, ವಿಚಾರ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳ ಉಳಿವಿಗಾಗಿ ಶರಣರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಿರಂತರವಾಗಿ ಹುಣಸಿಕಟ್ಟಿ ಗ್ರಾಮ ನಡೆದುಕೊಂಡು ಬಂದಂಥದ್ದಾಗಿದೆ. ಹನ್ನೆರಡನೇ ಶತಮಾನದಿಂದ ಅಂದಿನಿಂದ ಇಂದಿನವರೆಗೂ ಶರಣರ ಪರಂಪರೆ, ಸನ್ಮಾರ್ಗವನ್ನು ಸಮಾಜದಲ್ಲಿ ಬಿತ್ತುವ ಕಾರ್ಯವನ್ನು ಹುಣಸಿಕಟ್ಟಿ ಗ್ರಾಮ ನಿರಂತರ ಮಾಡ್ತಾ ಬಂದಿದೆ. ಇವತ್ತಿನ ದಿನ ಸಾವಿರಾರು ಸಂಖ್ಯೆಯೊಳಗ ಉಳವಿಯ ಚನ್ನಬಸವಣ್ಣನ ದರ್ಶನಕ್ಕೆ ಪಾದಯಾತ್ರೆಯ ಮೂಲಕ ಹೊರಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವನ್ನು ಕೋರ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ.